ಕಲ್ಚರ್ಪೆಯ ಒಂದಷ್ಟು ಜನರು ಸೇರಿಕೊಂಡು ಏನು ಕಸ ವಿಲೇವಾರಿ ಅಲ್ಲಿ ಏನು ನಡೀತಾ ಇದೆ ಅದರ ಬಗ್ಗೆ ಪ್ರಶ್ನೆಗಳನ್ನೆತ್ತಿ ಹೋರಾಟ ಮಾಡ್ತಾ ಇರುವಂಥದ್ದು ನಮಗೆಲ್ಲ ಗೊತ್ತಿದೆ. ಸಹಜವಾಗಿ ಅಲ್ಲಿಯ ಜನರ ಸಂಕಷ್ಟದ ಕುರಿತು ನಮಗೂ ಕೂಡ ನೋವಿದೆ. ಕಳೆದ 3-4 ವರ್ಷಗಳಿಂದ ಅದರ ಪರಿಹಾರಕ್ಕೋಸ್ಕರ ಸತತವಾಗಿ ನಾವು ಕೆಲಸಗಳನ್ನು ಮಾಡಿದ್ದೇವೆ. ಆದರೂ ಕೂಡ ಕಳೆದ ಶುಕ್ರವಾರದ ದಿವಸ ಅಲ್ಲಿ ಹೋರಾಟ ಸಮಿತಿ ಅಂತ ಹೇಳಿಕೊಂಡವರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಬಾಕಿ ಎಲ್ಲ ವಿಚಾರಗಳ ಬಗ್ಗೆ ನಾನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ, ಯಾಕಂದರೆ ಅದು ಆಡಳಿತ ಮಟ್ಟದಲ್ಲಿ ನಡೆಯುವಂಥ ವ್ಯವಸ್ಥೆಗಳು. ಆದರೆ ಒಟ್ಟು ಕಲ್ಚರ್ಪೆಯ ಏನು ಕೆಲಸಗಳು ನಡೆದಿದೆ ಅದರಲ್ಲಿ ಅದು ಎರಡು ಆರೋಪಗಳು ನನ್ನ ವಿರುದ್ಧ ಎರಡು ಜನ ಪ್ರಮುಖರು ಮಾಡಿದ್ದಾರೆ. ಒಂದು, ಕಲ್ಚರ್ಪೆಯ ಕಸದಿಂದ ರಸ ಬರ್ತಾ ಇದೆ ವಿನಯರಿಗೆ ಅನ್ನುವಂಥದ್ದು, ಪರ್ಟಿಕ್ಯುಲರ್ಲಿ ನನ್ನ ಹೆಸರನ್ನು ಉಲ್ಲೇಖ ಮಾಡಿ ಅವರು ಹೇಳಿದ್ದಾರೆ. ಎರಡನೆಯದು, ಕಲ್ಚರ್ಪೆ ಅನ್ನುವಂಥದ್ದು ವಿನಯ ಕಂದಡ್ಕರಿಗೆ ಚಿನ್ನದ ಮೊಟ್ಟೆ ಇಡುವ ಕೋಳಿಯಾಗಿದೆ ಎನ್ನುವಂಥ ಆರೋಪವನ್ನು ಮಾಡಿದ್ದಾರೆ. ಸೊ ಈ ಎರಡು ಆರೋಪಗಳನ್ನು ಕುರಿತಾಗಿ ಉತ್ತರ ಕೊಡಲಿಕ್ಕೆ ಮಾತ್ರ ನಾನು ವೈಯಕ್ತಿಕವಾಗಿ, ಇದು ನಗರ ಪಂಚಾಯತ್ನ ಪತ್ರಿಕಾಗೋಷ್ಠಿ ಅನ್ನೋದಕ್ಕಿಂತ ವೈಯಕ್ತಿಕವಾಗಿ ನಾನು ಕರೆದಿದ್ದೇನೆ. ಯಾಕಂದ್ರೆ ವೈಯಕ್ತಿಕ ಆರೋಪವನ್ನು ಮಾಡಿರುವ ಕಾರಣ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ಬರ್ತೇವೆ ಅಂತ ಹೇಳಿದರು. ಅವರೊಂದು ಹೀಗೆ ಪಕ್ಷದ ಸಭೆಯಲ್ಲಿದ್ದಾರೆ, ಸದಸ್ಯರುಗಳಿದ್ದಾರೆ. ಅವರೆಲ್ಲರೂ ಕೂಡ ನನ್ನ ಕಾರ್ಯದ ಮೇಲೆ ನಂಬಿಕೆ ಇಟ್ಟುಕೊಂಡು ಕಳೆದ 3-4 ವರ್ಷಗಳಲ್ಲಿ ಅವರೆಲ್ಲರ ಸಹಕಾರದಿಂದ ನಾವೇನು ಮಾಡಿದ್ದೇವೆ ಅದನ್ನು ಆ ನಂಬಿಕೆ ಆಧಾರದ ಮೇಲೆ ಅವರೆಲ್ಲರೂ ಕೂಡ ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಕಲ್ಚರ್ಪೆಯಲ್ಲಿ ಕಳೆದ 3-4 ವರ್ಷಗಳಲ್ಲಿ ಏನು ಕೆಲಸ ಕಾರ್ಯಗಳಾಗಿದೆ ಇದನ್ನು ಅತ್ಯಂತ ಸ್ಪಷ್ಟವಾಗಿ ನಾನು ಪತ್ರಕರ್ತರ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ. ಅವರುಗಳು ಆರೋಪ ಮಾಡಿದ್ದಾರೆ. ಬಹುಶಃ ಈ ಆರೋಪ ಮತ್ತು ಈ ಒಂದು ಹೋರಾಟ ಏನಿದೆ ಅದು ಉದ್ದೇಶಪೂರ್ವಕವಾದಂಥ ಹೋರಾಟ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಮೊದಲ ಬಾರಿಗೆ ಹೇಳಿದ್ದೇನೆ. ಖಾಲಿ ಎರಡು ವ್ಯಕ್ತಿಗಳ ಕಾರಣದಿಂದಾಗಿ ಮತ್ತು ಆ ಎರಡು ವ್ಯಕ್ತಿಗಳು ಕೂಡ ಕಲ್ಚರ್ಪೆಯ ಮೂಲ ನಿವಾಸಿಗಳಲ್ಲ, ಕಲ್ಚರ್ಪೆಯ ವಲಸೆ ನಿವಾಸಿಗಳು. ಆ ಎರಡು ಜನ ವಲಸೆ ನಿವಾಸಿಗಳ ಕಾರಣದಿಂದಾಗಿ ಇವತ್ತು ಅಲ್ಲಿ ಸಮಸ್ಯೆಯನ್ನ ಉಲ್ಬಣಿಸುವಂತಹ, ಸಮಸ್ಯೆಯನ್ನ ಜೀವಂತವಾಗಿಡುವಂತ ಮತ್ತು ಅದರ ಆಧಾರದಲ್ಲಿ ತಮ್ಮ ಬೇಳೆಯನ್ನು ಬೇಯಿಸಿಕೊಳ್ಳುವಂತ ಪ್ರಯತ್ನವನ್ನ ಆ ಎರಡು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಮತ್ತು ಆ ಎರಡೇ ವ್ಯಕ್ತಿಗಳು ಇವತ್ತು ನನ್ನ ವಿರುದ್ಧ ಆರೋಪ ಮಾಡಿರುವಂಥದ್ದು. ಅಲ್ಲಿಯ ಉಳಿದಂತಹ ವ್ಯಕ್ತಿಗಳನ್ನ ವೈಯಕ್ತಿಕವಾಗಿ ಆನಂತರದಲ್ಲಿ ಕೂಡ ನನ್ನನ್ನು ಫೋನ್ ಮೂಲಕ ಸಂಪರ್ಕ ಮಾಡಿ ಅವರು ಅಂತಹ ಮಾತುಗಳನ್ನ ಆಡಬಾರ್ದಿತ್ತು, ಅವರು ಯೋಚನೆ ಮಾಡಬೇಕಿತ್ತು, ವಿನಯರು ಏನು ಕೆಲಸ ಮಾಡಿದ್ದಾರೆ ಅಥವಾ ಇಡೀ ತಂಡ ಕಳೆದ 3-4 ವರ್ಷಗಳಲ್ಲಿ ಅಲ್ಲಿ ಏನು ಕೆಲಸಗಳನ್ನು ಮಾಡಿದ್ದಾರೆ ಅದು ನಮಗೆಲ್ಲರಿಗೂ ಗೊತ್ತಿರತಕ್ಕಂಥ ಸಂಗತಿ ಅನ್ನುವಂಥದ್ದನ್ನು ಅಲ್ಲಿಯ ಸ್ಥಳೀಯ ನಿವಾಸಿಗಳು ಕೂಡ ಹೇಳಿದ್ದಾರೆ. ಆದರೆ ಇವತ್ತು ಒಟ್ಟಾರೆಯಾಗಿ ಇದನ್ನ ರಾಜಕೀಯಕರಣಗೊಳಿಸುವಂತ ಮತ್ತು ಅದನ್ನ ಒಟ್ಟು ತಮ್ಮ ವೈಯಕ್ತಿಕ ಲಾಭಕ್ಕೆ ಬಳಸಿಕೊಳ್ಳುವ ದೃಷ್ಟಿಯಿಂದ ಎರಡು ವ್ಯಕ್ತಿಗಳು ಅಲ್ಲಿಯ ಜನರನ್ನ ತಪ್ಪು ದಾರಿಗೆಳೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. 4 ವರ್ಷದ ಹಿಂದೆ ಅಲ್ಲಿಯ ಪರಿಸ್ಥಿತಿ ಹೇಗಿತ್ತು ಅನ್ನುವಂಥದ್ದು ತಮಗೆಲ್ಲರಿಗೂ ಕೂಡ ಗೊತ್ತಿದೆ.
ಅಲ್ಲಿಯ ಕಸದಿಂದ ಏನು ಸೋರಿಕೆಯಾಗಿ ಮೇಲ್ಗಡೆಯಿಂದ ಮಳೆ ಬಿದ್ದು ಅಲ್ಲಿಂದ ಕೆಳಗಡೆ ಸೋರಿಕೆಯಾಗಿ ಏನು ಲಿಚೆಟ್ ಅಂತ ಹೇಳ್ತಾರೆ, ಘನ ಕಪ್ಪು ದ್ರವ, ಒಟ್ಟು ಕಸದ ರಸವನ್ನು ಏನು ಕಪ್ಪು ದ್ರವ ಬರ್ತಾ ಇತ್ತು, ಆ ಕಪ್ಪು ದ್ರವ ನೇರವಾಗಿ ಹೋಗಿ ಪಯಸ್ವಿನಿ ಹೊಳೆಗೆ ಸೇರುವಂಥ ವ್ಯವಸ್ಥೆ ಇತ್ತು. ಇಡೀ ಹೊಳೆಯಲ್ಲಿ ಕಪ್ಪು ನೀರು, ಅಲ್ಲಿಯ ಒಂದು ತೋಡು ಏನಿದೆ ಅಲ್ಲಿ ಕಪ್ಪು ನೀರು ಹೋಗುವಂಥ ವ್ಯವಸ್ಥೆ ಇತ್ತು. ಆದರೆ ನಾವುಗಳು ಕಳೆದ ಆರಂಭದಲ್ಲಿ ಅದಕ್ಕೆ ಚರಂಡಿ ವ್ಯವಸ್ಥೆಯನ್ನು ಮಾಡಿ ಅಲ್ಲಿಯ ಚರಂಡಿ ವ್ಯವಸ್ಥೆಗೆ ಕಸದ ನೀರಿನ ಸಂಪರ್ಕವನ್ನು ತಪ್ಪಿಸಿ ಅದನ್ನು ಅಲ್ಲಿ ಇಂಗುವಂತೆ ಮಾಡಿ ಚರಂಡಿಯಲ್ಲಿ ಏನು ಮೇಲ್ಗಡೆಯಿಂದ ಕಲ್ಚರ್ಪೆ ಕಾಡಿನಿಂದ ಶುದ್ಧವಾದಂಥ ಸಹಜ ನೀರು ಬರ್ತದೆ, ಅದನ್ನು ಹರಿದು ಹೋಗಲಿಕ್ಕೆ ಸಾಕಷ್ಟು ವ್ಯವಸ್ಥೆಯನ್ನು ಮಾಡಿ ಆ ಕಡೆಯಿಂದ ಏನು ಕಸದ ರಾಶಿಯನ್ನ ಈ ಹಿಂದಿನ ಅವಧಿಯಲ್ಲಿ ಅಲ್ಲಿ ರಾಶಿ ಹಾಕಿ ಅರಣ್ಯ ಪ್ರದೇಶದಲ್ಲಿ, ಅದು ವಿವಾದಿತ ಪ್ರದೇಶ, ಅರಣ್ಯ ನಮ್ಮ ಕಾಂಪೌಂಡಿಗಿಂತ ಹೊರಗಡೆ ಇರತಕ್ಕಂಥ ಪ್ರದೇಶದಲ್ಲಿ ಏನು ರಾಶಿ ಹಾಕಿದ್ರು ಅದನ್ನು ಅಲ್ಲಿಂದ ತೆರವುಗೊಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಆ ತೆರವುಗೊಳಿಸುವಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ನೀರು ನುಗ್ಗಿದ ಕಾರಣದಿಂದಾಗಿ ಅಲ್ಲಿನ ಕಸ ಒಂದಷ್ಟು ಹೊರಗಡೆ ಕೊಚ್ಚಿಕೊಂಡು ಹೋಗಿ ಇಡೀ ಆ ತೋಡಿನುದ್ದಕ್ಕೂ ಶೇಖರಣೆ ಆಗುವಂಥ ಸ್ಥಿತಿ ಬಂತು. ಅದನ್ನು ಗಮನಿಸಿ ತಕ್ಷಣದಲ್ಲಿ ಮಾರನೇ ದಿವಸ ನಮ್ಮ ಮೂರ್ನಾಲ್ಕು ಜನ ನಗರ ಪಂಚಾಯತ್ನ ಸದಸ್ಯರುಗಳು ನಾವು ಸ್ವತಃ ಹೋಗಿ ಅಲ್ಲಿ ಆ ಕಸವನ್ನು ತೆಗೆದು ತೆರವುಗೊಳಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಆ ಹೊಳೆಯಲ್ಲಿ ಏನು ಉದ್ದಕ್ಕೆ ಇತ್ತು ಅದನ್ನು ಹೆಕ್ಕಿ ಅದನ್ನು ಸ್ವಚ್ಛಗೊಳಿಸುವಂಥ ಕೆಲಸವನ್ನು ಕೂಡ ನಾವು ಮಾಡಿದ್ದೇವೆ. ಏನಿದೆ ಅದರ ಪ್ರಕಾರವಾಗಿ ಸಾಕಷ್ಟು ಯಶಸ್ವಿಯಾಗಿ ನಮ್ಮ ನಗರ ಪಂಚಾಯತನ್ನು ಸಮರ್ಥನೆ ಮಾಡಿಕೊಳ್ತಾ ಇಲ್ಲ. ನಾವೆಲ್ಲವೂ ಒಳ್ಳೆಯದನ್ನೇ ಮಾಡಿದ್ದೇವೆ ಅನ್ನುವಂಥ ಸಮರ್ಥನೆಯನ್ನು ಖಂಡಿತವಾಗಿ ನಾನು ಮಾಡಿಕೊಳ್ಳೋದಿಲ್ಲ. ಸಮಸ್ಯೆಗಳಾಗಿದೆ, ಆ ಸಮಸ್ಯೆಗಳು ಬಂದಾಗ ನಾವು ಸ್ಪಂದನೆ ಕೊಟ್ಟಿದ್ದೇವೆ ಅನ್ನುವಂಥದ್ದು ಬಹಳ ಮುಖ್ಯವಾದದ್ದು. ನಾವು ಸ್ಪಂದನೆಯನ್ನು ಕೊಡದೆ ಅದು ಎಲ್ಲಿದ್ದಲ್ಲಿ ರಾಶಿ ಇದ್ದ ಹಾಗೆ ಅದನ್ನು ಹಾಗೆ ಬಿಟ್ಟಿದ್ರೆ ಖಂಡಿತವಾಗಿ ಕೂಡ ನಾವು ಅಪರಾಧಿಗಳು. ಆದರೆ ಅದಕ್ಕೆ ತಕ್ಷಣದ ಸ್ಪಂದನೆಯನ್ನು ಕೊಟ್ಟಿದ್ದೇವೆ. ನಾವು ದೂರುಗಳು ಬಂದಾಗೆಲ್ಲ ಅಲ್ಲಿ ಅಟೆಂಡ್ ಆಗಿದ್ದೇವೆ. ಅವರಿಗೆ ಏನೇನು ಮೂಲಭೂತವಾಗಿ ಅವಶ್ಯಕತೆಗಳು ಬೇಕು ಅದನ್ನು ಪೂರೈಸುವಂಥ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಆದರೂ ಕೂಡ ಹೀಗೆ ಏನು ಆಡಳಿತ ಮುಖ್ಯಾಧಿಕಾರಿ ನಮ್ಮ ಆಡಳಿತಾವಧಿ ಕಳೆದ MLA election ಸಂದರ್ಭದಲ್ಲಿ ನಮ್ಮ ಆಡಳಿತಾವಧಿ ಮುಗಿಯಿತು. ಅದರ ನಂತರ ಒಂದು ವರ್ಷಗಳ ಕಾಲ ಆಡಳಿತಾಧಿಕಾರಿಗಳ ನೇತೃತ್ವದಲ್ಲಿ ಆಡಳಿತ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಯಾರೂ ಕೂಡ ಮಾತಾಡಿಲ್ಲ. ತಹಶೀಲ್ದಾರ್ ಅವರು ಆಡಳಿತಾಧಿಕಾರಿಯಾಗಿದ್ದರು. ಆ ಸಂದರ್ಭದಲ್ಲಿ ಯಾರೂ ಕೂಡ ಮಾತಾಡಿಲ್ಲ. ಅಲ್ಲಿ ಅವ್ಯವಸ್ಥೆ ಆಗಿದೆಯಾ ಇಲ್ವಾ ಯಾರೂ ಕೂಡ ಗಮನಿಸಲಿಲ್ಲ ಅಲ್ಲಿಯ ಸ್ಥಳೀಯ ನಿವಾಸಿಗಳು. ಯಾವಾಗ ಹೊಸ ಅಧ್ಯಕ್ಷರ ಪದಗ್ರಹಣ ಆಗಬೇಕು ಅನ್ನುವಂಥ ಮುಹೂರ್ತ ನಿಶ್ಚಯ ಆಯಿತು, ಆವಾಗ ಇದನ್ನು ಸಮಸ್ಯೆ ಮಾಡಬೇಕು ಅನ್ನುವಂತಹ ದೃಷ್ಟಿಯಿಂದಲೇ ಅದನ್ನು ಸಮಸ್ಯೆಯನ್ನು ಎಬ್ಬಿಸಿ ಹಾಕುವಂಥ ಕೆಲಸವನ್ನು ಮಾಡಿದರು. ಹೊಸ ಅಧ್ಯಕ್ಷರು ಆಡಳಿತಕ್ಕೆ ಬಂದ ತಕ್ಷಣದಲ್ಲಿ ಯಾಕೆ ಜನಪ್ರತಿನಿಧಿಗಳ ಆಡಳಿತ ಬಂದಾಗ ಮಾತ್ರ ಇವರಿಗೆ ಸಮಸ್ಯೆ ಇರುವಂಥದ್ದು? ಆಡಳಿತಾಧಿಕಾರಿಗಳಿರುವಾಗ ಇವರಿಗೆ ಸಮಸ್ಯೆ ಇರಲಿಲ್ವಾ? ಆವಾಗ ಇವರು ಪ್ರತಿಭಟನೆಗಳನ್ನು ಮಾಡಿದ್ರ?
ಇವರು ದೂರು ಕೊಟ್ಟಾಗ ಎಷ್ಟು ಜನ ಆಡಳಿತಾಧಿಕಾರಿಗಳಾಗಲಿ, ಇವರು AC ಅವರಿಗೆ ದೂರು ಕೊಟ್ಟಿದ್ದಾರೆ, DC ಅವರಿಗೆ ದೂರು ಕೊಟ್ಟಿದ್ದಾರೆ, ಯಾವ ಅಧಿಕಾರಿಗಳು ಇವರ ಪರಿಹಾರವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಅವರು ಉದಾಹರಣೆಯನ್ನು ಕೊಡಲಿ. ಕಳೆದ ಬಾರಿ ಕೂಡ ಅಲ್ಲಿ ಕಸದ ರಾಶಿ ಮತ್ತೆ ಚರಂಡಿಗೆ ಬಿದ್ದು ನೀರು ಹರಿಯುವಂತಹ ಸಂದರ್ಭದಲ್ಲಿ ಇವರು ಉಪವಿಭಾಗಾಧಿಕಾರಿಗೆ AC ಅವರಿಗೆ ದೂರು ಕೊಟ್ಟರು. AC ಅವರು ಬಂದು ಅದನ್ನು ಏನಾದರೂ ಮಾಡಿ ತಾವು ತೆಗಿಸ್ತೇವೆ, ನಾಳೆ ತೆಗಿಸ್ತೇವೆ ಅನ್ನುವಂಥ ಭರವಸೆಯನ್ನು ಕೊಟ್ಟು ಬಂದರು. ಸುಮಾರು 20 ದಿನಗಳು ಕಳೆದರೂ ಕೂಡ ಯಾವುದೇ ಕೆಲಸ ಅಲ್ಲಿ ಆಗಿಲ್ಲ. ಇದನ್ನು ಇವರು ಈ ಎರಡು ವ್ಯಕ್ತಿಗಳು ಒಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಅವರುಗಳಿಗೆ ಹೆಸರು ಬೇಕು, ಅವರುಗಳಿಗೆ ಸಮಸ್ಯೆ ಜೀವಂತವಾಗಿರ್ಬೇಕು. ಸಮಸ್ಯೆ ಮುಗಿಸುವುದು ಅವರ ಉದ್ದೇಶವೇ ಅಲ್ಲ. ಆಗಾಗ ಪತ್ರಿಕೆಯವರನ್ನು ಕರೆಸೋದು, ಸಮಸ್ಯೆ ಇದ್ದಾಗ ಜನಪ್ರತಿನಿಧಿಗಳಿಗೆ ದೂರು ಕೊಡಬೇಕು ಅಥವಾ ಆಡಳಿತದವರಿಗೆ ದೂರು ಕೊಡಬೇಕು. ಅದರ ಪರಿಹಾರ ಆಗದಿದ್ದರೆ ಪತ್ರಿಕೆಯವರಿಗೆ ಹೇಳಬೇಕು, ನಾನು ಇಲ್ಲ ಅಂತ ಹೇಳುದಿಲ್ಲ. ಆದರೆ ಇವರು ನೇರ ಹೋಗುವಂಥದ್ದು ಮಾಧ್ಯಮದ ಮುಂದೆ, ಸಮಸ್ಯೆ ನಮ್ಮ ಗಮನಕ್ಕೆ ತರೋದಿಲ್ಲ, ಅಧಿಕಾರಿಗಳ ಗಮನಕ್ಕೆ ತರೋದಿಲ್ಲ. ನೇರವಾಗಿ ಮಾಧ್ಯಮದವರನ್ನು ಕರ್ಕೊಂಡೋಗಿ ವಿಡಿಯೋ ಶೂಟಿಂಗ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಪರಿಹಾರವನ್ನು ನಾವೇ ಮಾಡ್ತಾ ಇದ್ದೇವೆ ಹೊರತು ಯಾವ ಅಧಿಕಾರಿಗಳು ಕೂಡ ಮಾಡ್ತಾ ಇಲ್ಲ. ನಮ್ಮ ಎಲ್ಲ ಬುದ್ಧನಾಯಕರು ಕೂಡ ಕಳೆದ ಬಾರಿ ಬುದ್ಧನಾಯಕರು, ಸುಧಾಕರ್ ಎಲ್ಲರೂ ಕೂಡ ಕಳೆದ ಬಾರಿ ಕಸ ಹೆಕ್ಲಿಕ್ಕೆ ಅಲ್ಲಿಗೆ ಬಂದಿದ್ರು. ಆ ಚರಂಡಿ ಉದ್ದಕ್ಕೂ ಕೂಡ ನಾವುಗಳೇ ಕಸವನ್ನು ಹೆಕ್ಕಿ ತೆಗೆದವರು, ಇಡೀ ಚರಂಡಿಯನ್ನು ತೋಡನ್ನು ಸ್ವಚ್ಛ ಮಾಡಿದವರು ನಾವು. ಆದರೆ ಇವತ್ತು ಉದ್ದೇಶಪೂರ್ವಕವಾಗಿ ಒಂದು ಹೋರಾಟ ಸಮಿತಿ ಅಂತ ಹೇಳಿ ರಚನೆ ಮಾಡಿಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಕಸ ಬರ್ಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಘೋಷಣೆಯನ್ನು ಮಾಡಿದ್ದಾರೆ. ಇವ್ರು ಯಾರು ಕೇಳಲಿಕ್ಕೆ? ಕಾನೂನು ಪ್ರಕಾರವಾಗಿ ನಾನು ಮಾತಾಡೋದಾದ್ರೆ ಅದು ಪಂಚಾಯತಿಗೆ ಅಧಿಕೃತವಾಗಿ ಡಿಕ್ಲೇರ್ ಆಗಿರ್ತಕ್ಕಂಥ ಜಾಗ, ಪಂಚಾಯತಿಗೆ ಕಸ ನಿರ್ವಹಣೆಗೆ ನಿಗದಿಪಡಿಸಿದಂಥ ಜಾಗ. ಅಲ್ಲಿ ಹಾಕುವಂಥದ್ದಕ್ಕೆ ಅವರನ್ನು ಕೇಳಬೇಕು ಅಂತಿಲ್ಲ. ಆದರೆ ಅದನ್ನು ವ್ಯವಸ್ಥಿತವಾಗಿ ಹಾಕಬೇಕು ಅನ್ನುವಂಥ ಉದ್ದೇಶದಿಂದಲೇ ನಾವು ಕಳೆದ ಮಾಡ್ತಾ ಇದ್ದೇವೆ ಹೊರತು ಬೇರೆ ಯಾವುದೇ ಆಗ್ತಾ ಇಲ್ಲ. ಇವರು ಪದೇ ಪದೇ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ, ಪದೇ ಪದೇ ಸುಳ್ಳುಗಳನ್ನು ಹೇಳ್ತಾ ಇದ್ದಾರೆ. ನಾನಿವತ್ತು ಅವರಲ್ಲಿ ಎರಡು ವಿಷಯಗಳ ಬಗ್ಗೆ ಚಾಲೆಂಜ್ ಮಾಡ್ತಾ ಇದ್ದೇನೆ. ಒಂದು, 4 ವರ್ಷಗಳ ಹಿಂದಿನ ಪರಿಸ್ಥಿತಿ ಮತ್ತು ಈಗಿನ ಪರಿಸ್ಥಿತಿ ಇದು ಸುಧಾರಿಸಿಲ್ಲ, ಹಿಂದಿನಿಗಿಂತ ಕೆಟ್ಟದಾಗಿದೆ ಅಂತ ಹೇಳುವಂಥದ್ದು ಅವರು ಪ್ರಮಾಣ ಮಾಡಬೇಕು. ಯಾವುದೇ ಸುಧಾರಣೆ ಆಗಿಲ್ಲ, ಬದಲಾಗಿ ಇನ್ನಷ್ಟು ಕೆಟ್ಟದಾಗಿದೆ ಅನ್ನುವಂಥದ್ದಕ್ಕೆ ಅವರು ಉದಾಹರಣೆಗಳನ್ನು ಕೊಟ್ಟರು. ಎರಡನೆಯದು, ಈ ಒಂದು ಒಟ್ಟು ವ್ಯವಸ್ಥೆಯಲ್ಲಿ ಇವರು ನನಗೆ ಅದರಲ್ಲಿ ಏನೋ ಲಾಭ ಇದೆ ಅನ್ನುವಂಥ ದೃಷ್ಟಿಯಲ್ಲಿ ವಿನಯಕುಮಾರ್ ಕಂದಡ್ಕ ಅವರನ್ನೇ ಉದ್ದೇಶಿತವಾಗಿ ಮಾತಾಡ್ತಾ ಇದ್ದಾರೆ. ಇದರ ಹಿಂದೆ ಏನಿದೆ ಅನ್ನುವಂಥದ್ದು ನನಗೆ ಸ್ಪಷ್ಟವಾಗಿ ಗೊತ್ತಿದೆ. ಇವರ ಜಾತಿ ರಾಜಕಾರಣ ಅಥವಾ ಇನ್ಯಾವುದನ್ನು ಮಾಡಲಿಕ್ಕೆ ಹೋದರೆ ಅವರ ಬೇಳೆ ಖಂಡಿತವಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ನಾನು ಮೊನ್ನೆನೇ ಅವರಲ್ಲಿ ಹೇಳಿದ್ದೇನೆ, ನೇರವಾಗಿ ಅವರಿಗೆ ಹೇಳಿದ್ದೇನೆ, ಸ್ಥಳೀಯ ವನದುರ್ಗಾದೇವಿ ದೇವಸ್ಥಾನದಲ್ಲೇ ನಾನು ಪ್ರಮಾಣವನ್ನು ಮಾಡಲಿಕ್ಕೆ ತಯಾರಿದ್ದೇನೆ. ಅದಕ್ಕೆ ದಿನಾಂಕವನ್ನು ಕೂಡ ನಾನು ನೀವು ನಿಗದಿಪಡಿಸಿ, ಇಲ್ಲದೆ ಹೋದರೆ ನಾನು ನಿಗದಿಪಡಿಸ್ತೇನೆ. ಅಲ್ಲಿಗೆ ಬಂದು ನೀವು ಅದನ್ನು ಒಪ್ಪಿಕೊಳ್ಬೇಕು. ವಿನಯ ಇದರಲ್ಲಿ ಇಡೀ ಕಲ್ಚರ್ಪೆಯ ಮಿಷನರಿ ಖರೀದಿ ಇರ್ಬೋದು, ಅಲ್ಲಿಯ ಕಸದ ನಿರ್ವಹಣೆ ಇರ್ಬೋದು, ಒಟ್ಟು ವ್ಯವಸ್ಥೆಯಲ್ಲಿ 1 ರೂಪಾಯಿ ಯಾರಿಂದಾದರೂ ಕಮಿಷನ್ ಪಡೆದಿದೆ, 1 ರೂಪಾಯಿ ಯಾರಿಂದಾದರೂ ಕಮಿಷನ್ ಪಡೆದಿದ್ರೆ ಅವರು ಅದನ್ನು ಪ್ರಮಾಣ ಮಾಡಬೇಕು, ಹೌದು ಇದು ವಿನಯ್ ಇದರಲ್ಲಿ ದುಡ್ಡು ಮಾಡ್ತಾ ಇದ್ದಾರೆ, ಅಥವಾ ನಗರ ಪಂಚಾಯತ್ನ ಅಧಿಕ ಎಲ್ಲ ಸಿಬ್ಬಂದಿ ಪಂಚಾಯತ್ನ ಸದಸ್ಯರುಗಳಿಗೆ ಯಾರಿಗೂ ಕಾಳಜಿ ಇಲ್ಲ, ಇದನ್ನು ಅವರು ಪ್ರೂವ್ ಮಾಡಬೇಕು. ನಾನು ಅದನ್ನು ಪ್ರಮಾಣ ಮಾಡಲಿಕ್ಕೆ ತಯಾರಿದ್ದೇನೆ. ವನದುರ್ಗಾ ದೇವಿ ದೇವಸ್ಥಾನದಲ್ಲಿ ನಾನು ಈಗಾಗಲೇ ಹೇಳಿದ್ದೇನೆ, ಅಲ್ಲಿಯ ಜನ ದಿನ ಕೊಡಬೇಕು, ಇಲ್ಲಾಂದ್ರೆ ನಾನೇ ದಿನ ಕೊಡ್ತೇನೆ. ಇದನ್ನು ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದಾಗಿ ನಾನಾಗಲೇ ಹೇಳಿದೆ, 2 ಜನ ವಲಸೆ ನಿವಾಸಿಗಳು, ಕಲ್ಚರ್ಪೆಗೆ ಬಂದಂಥ ವಲಸೆ ನಿವಾಸಿಗಳು, ಒಬ್ಬರು ಗೋಕುಲ್ದಾಸ್, ಇನ್ನೊಬ್ಬರು ಅಶೋಕ್, ಇಬ್ಬರು ಸೇರಿಕೊಂಡು ಮಾಡ್ತಾ ಇರ್ತಕ್ಕಂಥ ಪಿತೂರಿಗಳು ಜನಗಳಿಗೆ ಅರ್ಥ ಆಗ್ತಾ ಇಲ್ಲ. ಇವತ್ತವರು ಹೋರಾಟ ಸಮಿತಿ ಅಂತೇಳಿ ಮಾಡಿ ಅಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರನ್ನು ಒತ್ತಾಯಪೂರ್ವಕವನ್ನಾಗಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರು ಒಪ್ಪಿಕೊಂಡು ಮಾಡಿದ್ದಲ್ಲ, ಅವರು ಅನಿವಾರ್ಯವಾಗಿ ಜನಪ್ರತಿನಿಧಿ ಅನ್ನುವ ಕಾರಣಕ್ಕೋಸ್ಕರ ಅವರು ಒಪ್ಪಿಕೊಂಡಿದ್ದಾರೆ. ಅನೇಕ ಬಾರಿ ನನ್ನಲ್ಲಿ ಅವರು ವೈಯಕ್ತಿಕವಾಗಿ ಹೇಳಿದ್ದಾರೆ, ಗೋಕುಲ್ದಾಸ್ ಮತ್ತು ಅಶೋಕರಿಂದಾಗಿ ಸಮಸ್ಯೆ ಆಗ್ತಾ ಇದೆ, ನೀವು ಅವರ ಮಾತನ್ನು ಬೆಲೆ ಕೊಡಬೇಡಿ ಅನ್ನುವಂಥ ಮಾತನ್ನು ಇದೇ ಹೋರಾಟ ಸಮಿತಿಯಿಂದ ಅವರು ಏನು ಹೇಳಿಕೊಂಡಿದ್ದಾರೆ, ಸುದೇಶ್ ಅರಂಬೂರು ಅಧ್ಯಕ್ಷರಾಗಿದ್ದಾರೆ, ಅವರು ನನ್ನಲ್ಲಿ ವೈಯಕ್ತಿಕವಾಗಿ ಹೇಳಿದ್ದಾರೆ, ಎಲ್ಲ ಅಂತ ಹೇಳುವಂಥದ್ದನ್ನು ಹೇಳಿ ಅವರು ಗೋಕುಲ್ದಾಸ್ ಮತ್ತು ಅಶೋಕ್ ಪೀಚೆ ಅವರ ಮಾತನ್ನು ನೀವು ಕೇಳಬಾರದು ಅನ್ನುವಂಥ ಮಾತನ್ನು ಇವರೇ ಹೇಳಿದ್ದಾರೆ ನನಗೆ. ಈಗ ಅವರು ಅನಿವಾರ್ಯವಾಗಿ ಅಧ್ಯಕ್ಷ ಸ್ಥಾನಕ್ಕೆ ಹೋಗಿದ್ದಾರೆ. ಇವರ ಅವತ್ತು ಮೊನ್ನೆಯಿಂದ ಪ್ರತಿ ಬಾರಿ ಕೂಡ ಅವರು ಸುಳ್ಳು ಸುಳ್ಳುಗಳನ್ನೇ ಹೇಳ್ತಾ ಬಂದಿದ್ದಾರೆ. ಅಲ್ಲಿ ಯಾವುದೇ ಕಸ ಬರ್ನ್ ಆಗ್ತಾ ಇಲ್ಲ, ನಮ್ಮಲ್ಲಿ ದಾಖಲೆ ಇದೆ, ದಿನಕ್ಕೆ ಎಷ್ಟು ಕಸ ಬರ್ನ್ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ದಾಖಲೆ ಇದೆ. ಅವ್ರು ಏನು ಹೇಳ್ತಾರೆ, ಪುಸ್ತಕದಲ್ಲಿ ಬರೆದ್ರೆ ಸಾಕು ಅಂತ ಏನು ಹೊಣೆಗೇಡಿತನದ ಆಡಳಿತ ನಮಗೆ ಅವಶ್ಯಕತೆ ಇಲ್ಲ. ಅಲ್ಲಿ ಏನು ಬರ್ನ್ ಮಾಡ್ತಾ ಇದ್ದಾರೆ ಅದನ್ನು ತೂಕ ಮಾಡಿ ಪ್ರತಿದಿನ ಬರ್ನಿಂಗಿಗೆ ಹಾಕುವಂತ ಕೆಲಸ ಮತ್ತು ಡೈಲಿ ರಿಪೋರ್ಟ್ ತೆಗೆಯುವಂತ ಕೆಲಸ ಅಲ್ಲಿ ಆಗ್ತಾ ಇದೆ. ಇನ್ನೊಂದು ಕಡೆ ಹೇಳ್ತಾರೆ ಅಲ್ಲಿ ಸಿಕ್ಕಾಪಟ್ಟೆ ಹೊಗೆ ಬರ್ತಾ ಉಂಟು, ಅಪಾಯಕಾರಿ. ಅಪಾಯಕಾರಿ ಅಂತ ತೀರ್ಮಾನ ಮಾಡಲಿಕ್ಕೆ ಇವರು ಯಾರು ಸೈಂಟಿಸ್ಟ್ಗಳ? ಇವರು ಯಾರಾದ್ರೂ ವಿಜ್ಞಾನಿಗಳಿದ್ದಾರಾ ಅಥವಾ ಯಾರಾದರೂ ಅಧಿಕೃತವಾಗಿ ಅಲ್ಲಿ ಹೊಗೆಯನ್ನು ಟೆಸ್ಟ್ ಮಾಡಿಸಿದಾರಾ? ನಾವು ಮಾಡಿಸಿದ್ವಿ ನಗರ ಪಂಚಾಯತ್ ಕಡೆಯಿಂದ. ಆ ಬರ್ನಿಂಗ್ ಮಿಷನ್ ಆರಂಭವಾದಂಥ ಸಮಯದಲ್ಲಿ ಅದರ ಟೆಸ್ಟಿಂಗ್ ರಿಪೋರ್ಟ್ ಅನ್ನು ಕೂಡ ಪಡ್ಕೊಂಡಿದೆ. ಅಲ್ಲಿ ಹೊಗೆ ಏನು ಹೋಗ್ತಾ ಇದೆ ಅದರ ಟೆಸ್ಟಿಂಗ್ ರಿಪೋರ್ಟ್ ಅನ್ನು ಪಡ್ಕೊಂಡಿದ್ದೀವಿ ನಾವು. ಅದರ ಕಾರ್ಬನ್ ಪ್ರಮಾಣ ಇಷ್ಟರ ಒಳಗೆ ಇರಬೇಕು ಅಂತ ಏನಿದೆ ಅದರ ನಿಗದಿತ ಪ್ರಮಾಣದಲ್ಲಿದೆ. ಇವ್ರು ಯಾರು ಹೇಳಲಿಕ್ಕೆ ಅದನ್ನು? ಇವತ್ತು ಡಿಗ್ರಿ ಹಾಕಿದ್ರಾಗಿದೆ, ನಾವು ಪ್ರಶ್ನೆ ಮಾಡ್ಬೋದಲ್ಲ, ನಾವು ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕಂತ ಹೇಳಿದ್ರೆ ಸಮಸ್ಯೆ ಇದೆ ಅವರಿಗೆ, ಅವ್ರ ಪಾಪ ಕಷ್ಟದಲ್ಲಿದ್ದಾರೆ. ಕಲ್ಚರ್ಪೆಯ ಜನಗಳ ಬಗ್ಗೆ ನಮಗೆ ಒಂದಿಷ್ಟು ಕೂಡ ದ್ವೇಷ ಇಲ್ಲ, ನಮಗೆ ಅಷ್ಟು ಅವರು ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಮೊನ್ನೆ ನಾನು ವೈಯಕ್ತಿಕವಾಗಿ ಅಲ್ಲಿ 4-5 ಜನರು ಮಾತಾಡಿದಾಗಲೂ ಅವರು ಒಪ್ಪಿಕೊಂಡಿದ್ದಾರೆ. ಆದರೆ ಕೆಲವರು ಸಮಸ್ಯೆ ಮಾಡಿರ್ಬೋದು. ಅಲ್ಲಿ ಈ ಕಡೆ ಮನೆಯವರು ಕಾಂಕ್ರೀಟ್ ರಸ್ತೆಯ ಪಕ್ಕದಲ್ಲೇ ಕಾಂಪೌಂಡ್ ಗುಂಡಿ ತೆಗೆದು ಕಾಂಪೌಂಡ್ ರಚನೆ ಮಾಡಬೇಕೆ ನಾನು ಅಬ್ಜೆಕ್ಷನ್ ಹಾಕಿದ್ದೇನೆ, ಹೌದು. ಅದಕ್ಕೋಸ್ಕರ ನಾನು ವೈಯಕ್ತಿಕ ವಿರೋಧ ಮಾಡಿದರೆ ಯಾರಿಗೆ? ಕಾನೂನು ಪ್ರಕಾರ ಅವರು ಒಂದಷ್ಟು ಜಾಗ ಬಿಟ್ಟು ಕಾಂಪೌಂಡ್ ಹಾಕಬೇಕಿತ್ತಲ್ಲ, ನಾನು ವಿರೋಧ ಮಾಡಿದ್ದೇನೆ, ಆ ಕಾಂಪೌಂಡ್ ಅನ್ನು ತೆಗೆಸಿದ್ದೇನೆ. ನಾನು ಪಂಚಾಯತ್ PDOಗೆ ಕಂಪ್ಲೇಂಟ್ ಮಾಡಿ ಅವ್ರು ಮಾಡದೇ ಇದ್ದಾಗ ತಾಲೂಕ್ ಪಂಚಾಯತ್ EO ಮುಖಾಂತರ ಹೇಳಿಸಿ ನಾವು ಅದನ್ನು ಕಾಂಪೌಂಡ್ ಅನ್ನು ತೆಗೆಸಿದ್ದೇವೆ. ಅದಕ್ಕೋಸ್ಕರ ನಮ್ಮ ಮೇಲೆ ಅವರು ದ್ವೇಷ ಕಾರಿದ್ರೆ ಯಾರೇನು ಮಾಡ್ಲಿಕ್ಕಾಗುತ್ತೆ?
ಅವರು ಕಾನೂನುಬದ್ಧವಾಗಿ ಇದ್ದರೆ ಮಾತಾಡಲಿ, ಕಾನೂನುಬದ್ಧವಾಗಿ ನಾವು ತಪ್ಪು ಮಾಡದಿದ್ರೆ ಕೋರ್ಟಿಗೆ ಹೋಗ್ಲಿ. ಇವತ್ತು ನಮಗೆ ಅವರು ಸರ್ಟಿಫಿಕೇಟ್ ಕೊಡಬೇಕಾದಂತ ಅವಶ್ಯಕತೆ ಇಲ್ಲ. ಕಲ್ಚರ್ಪೆಗೆ ಕಸ ಹೋಗುವಂತ ಆರಂಭದ ಸಮಯದಲ್ಲಿ ನಾಗೇಶ್ ಕುಂದಲ್ಪಾಡಿ ನಿಮಗೆ ಗೊತ್ತಿದೆ, ನಾಗೇಶ್ ಕುಂದಲ್ಪಾಡಿ ಅವರ ನೇತೃತ್ವದಲ್ಲಿ ಇಲ್ಲಿ ಹೋರಾಟ ಆಗಿರ್ತಕ್ಕಂಥದ್ದು. ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದರು, ಹೈಕೋರ್ಟ್ ತನಕ ಕೇಸ್ ಮಾಡಿದ್ರು, ಕೇಸ್ನಲ್ಲಿ ಅವರಿಗೆ ಫೇಲ್ ಆಗಿದೆ, ನಮ್ಮ ಪರವಾಗಿ ತೀರ್ಪು ಬಂದಿದೆ. 1,60,000ದಷ್ಟು ಅವರು ಖರ್ಚು ಮಾಡಿದ್ದಾರೆ ನಾಗೇಶ್ ಕುಂದಲ್ಪಾಡಿ ಅವರು. 60,000 ಮಾತ್ರ ಸಂಗ್ರಹ ಆಗಿರುವಂಥದ್ದು, 1 ಲಕ್ಷ ಅವರು ಕೈಯಿಂದ ಹಾಕಿದ್ದಾರೆ. ಅದೇ ನಾಗೇಶ್ ಕುಂದಲ್ಪಾಡಿ ಅವರು ಮೊನ್ನೆ ಇವರ ಪ್ರಕರಣ ಬಂದ ನಂತರದಲ್ಲಿ ನನ್ನನ್ನು ಫೋನ್ ಮಾಡಿ ಬರ್ಲಿಕ್ಕೆ ಹೇಳಿ ಹೇಳ್ತಾರೆ, ಒಳ್ಳೆಯ ಕೆಲಸವನ್ನು ನೀವು ಮಾಡ್ತಾ ಇದ್ದರೆ ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ. ಯಾರೋ ಎರಡು ಜನ ವ್ಯಕ್ತಿಗಳು, ನಾನು ಹೇಳಿರುವಂಥದ್ದಲ್ಲ, ಅವರು ಹೇಳಿರುವಂಥದ್ದು, ಯಾರೋ ಎರಡು ಜನ ವ್ಯಕ್ತಿಗಳು ಅವರು ವಲಸೆ ಬಂದವರು. ಅವರ ಉದ್ದೇಶ ಕಲ್ಚರ್ಪೆಗೆ ಸಮಸ್ಯೆ ಪರಿಹಾರ ಮಾಡುವಂಥದ್ದಲ್ಲ, ಬದಲಾಗಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವಂಥದ್ದು. ಅದನ್ನು ಮಾಡ್ತಾ ಇದ್ದಾರೆ. ನೀವು ಈ ಕೆಲಸ, ಒಳ್ಳೆಯ ಕೆಲಸವನ್ನು ಮುಂದುವರಿಸಿ, ನಾವು ನಿಮಗೆ ಬೆಂಬಲವಾಗಿದ್ದೆ ಅನ್ನುವಂಥ ಮಾತನ್ನು ಹೇಳಿದಾರಲ್ಲ, ಅದು ನಮಗೆ ಕ್ರೆಡಿಟ್. ಯಾರೋ ಬಾಯಿಗೆ ಬಂದ ಹಾಗೆ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಆಚೆ ಸರಿ ಇಲ್ಲ, ಈಚೆ ಸರಿ ಇಲ್ಲ. ಇವರು ಯಾರು ಕೂಡ ವಿಜ್ಞಾನಿಗಳಲ್ಲ, ಇವರು ಯಾರು ಇಂಜಿನಿಯರ್ಗಳಲ್ಲ, ಯಾರೂ ಅಲ್ಲ. ಆರೋಪ ಯಾರು ಕೂಡ ಮಾಡ್ಬೋದು, ಬಟ್ ಅದಕ್ಕೆ ಆಧಾರ ಬೇಕಲ್ಲ. ಆಧಾರ ಇದ್ರೆ ಕೋರ್ಟಿಗೆ ಹೋಗ್ಲಿ ಅವರು, ನಗರ ಪಂಚಾಯತ್ ವಿರುದ್ಧ ಕೋರ್ಟಿಗೆ ಹೋಗಿ ಕೆಲಸ ನಿಲ್ಲಿಸಲಿ. ಪ್ರಶ್ನೆಯನ್ನು ನಾನು ಮಾಡ್ತೇನೆ. ನಗರ ಪಂಚಾಯತಿಗೆ ಬರಬೇಕಾದ ಕಸದ ಚಾರ್ಜನ್ನು ಸಂತೆಯ ಏಲಂನಲ್ಲಿ ರಥಬೀದಿಯ ಧರ್ಮಸ್ಥಳದ ಜಾಗದವರೆಗೆ ದೇವಸ್ಥಾನದವರು ಏಲಂ ಮಾಡ್ತಾರೆ, ಹಿಂದೆ ಕೆಳಗಿನವರೆಗೆ ಏಲಂ ಮಾಡ್ತಾರೆ. ಇಲ್ಲ ಅದು ಸಾರ್ವಜನಿಕ ಜಾಗ ಅಂತ ಹೇಳಿ ವಾದ ಮಾಡಿ ಅಲ್ಲಿಯವರೆಗೆ ಮಾತ್ರ ಏಲಂ ಆಗುವ ಹಾಗೆ ಮಾಡಿ ಕೆಳಗಿನ ಅಂಗಡಿಗಳಿಂದ ದುಡ್ಡು ವಸೂಲು ಮಾಡ್ತಾರಲ್ಲ, ಇದು ಪ್ರಾಮಾಣಿಕತೆಯ? ಕಳೆದ ಬಾರಿ ಪ್ರಕಾಶ್ ಚಿತ್ರಮಂದಿರದ ಇಡೀ ವಠಾರವನ್ನು ವಹಿಸಿಕೊಂಡು ಅಲ್ಲಿ ಜೂಜು ಆಡಿಸಿ, ಜೂಜಾಟವನ್ನು ಮಾಡಿಸಿ ಅಲ್ಲಿ ಇದನ್ನು ದುಡ್ಡು ಸಂಪಾದನೆ ಮಾಡಿದಾರಲ್ಲ, ನಗರ ಪಂಚಾಯತಿಗೆ ಲಿಖಿತವಾಗಿ ಬರ್ತದೆ ಅಂತ ಹೇಳಿ ನಗರ ಪಂಚಾಯತ್ ಅವರು ಕಲೆಕ್ಷನ್ಗೆ ಹೋದಾಗ ಅವರು ಪಾಪದವರು ಹೇಳ್ತಾರಲ್ಲ, ನಮ್ಮಿಂದ 7,000 ರೂಪಾಯಿ ತಗೊಂಡಿದ್ದಾರೆ, ನಮ್ಮಿಂದ 8,000 ರೂಪಾಯಿ ತಗೊಂಡಿದ್ದಾರೆ ಅಂತ ಬಡ ವ್ಯಾಪಾರಿಗಳು ಹೇಳ್ತಾರಲ್ಲ, ಈ ದುಡ್ಡು ನಿಂಗಲಿಲ್ಲ. ನೀವು ನಮಗೆ ಪ್ರಾಮಾಣಿಕತೆಯ ಪ್ರಶ್ನೆ ಮಾಡ್ತೀರಿ. ನಿಮ್ಮ ಒಂದೊಂದು ಇತಿಹಾಸವನ್ನು ಬಿಚ್ಚಿಡ್ಲಿಕ್ಕೆ ಗೊತ್ತಿದೆ ನಮಗೆ, ಒಂದೊಂದು ಇತಿಹಾಸ ಬಿಚ್ಚಿಡ್ಲಿಕ್ಕೆ ಗೊತ್ತಿದೆ. ಸುಳ್ಯದ ರಸ್ತೆ ಉದ್ದಕ್ಕೂ ನಿಮ್ಮ ಇತಿಹಾಸ ಹೇಳ್ಕೊಂಡು ಹೋಗ್ಬೋದು, ನಾವು ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸ್ವಲ್ಪ ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿಕ್ಕೆ ಎಚ್ಚರ ಇರಲಿ ನಿಮಗೆ. ಈ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಒಂದು ವೇಳೆ ಇವತ್ತು ಈ ಒಂದು ವಿಷಯದಲ್ಲಿ ನಿರ್ವಹಣೆ ಮಾಡಬಹುದು, ವಾಸ್ತವದ ಸ್ಥಿತಿ ಅವರಿಗೆ ಗೊತ್ತಿಲ್ಲ. ಇವತ್ತು ಸರಿ, ನಾನು ಅಧಿಕಾರಿಗಳಿಗೆ ಕೇಳ್ತೇನೆ, ಎಷ್ಟು ಜಾಗ ಮಾಡಿಕೊಟ್ರೆ ನಮಗೆ ನಗರ ಪಂಚಾಯತ್ಗೆ? ಆಯ್ತಾ ನಿಮ್ಮಿಂದ ಜಾಗ ಕೊಡ್ಲಿಕ್ಕೆ? ಕಂದಾಯ ಇಲಾಖೆಯವರಿಗೆ ಆಯ್ತಾ ಜಾಗ ಕೊಡ್ಲಿಕ್ಕೆ? ನಾನು DC ಅವರಿಗೆ ತನಕ ನಾನು ಪ್ರಶ್ನೆ ಮಾಡ್ತೇನೆ. ಇವತ್ತು ಮೀಟಿಂಗ್ ಕರೆದಾಗ ನಮ್ಮ ಅಧಿಕಾರಿಗಳನ್ನು ಬೆದರಿಸುವ ಕೆಲಸವನ್ನು ಮಾಡ್ತಾರೆ. ಏನ್ ಮಾಡ್ತಾ ಇದ್ದೀರಿ ನೀವು ಅಂತ ನಾನು ಕೇಳ್ತಾ ಇದ್ದೇನೆ, ಜಿಲ್ಲಾಧಿಕಾರಿಗಳೇ, ನಿಮಗೊಂದು ಜಾಗ ಕೊಡಿಸ್ಲಿಕ್ಕೆ ಆಯ್ತಾ? AC ಅವರೇ, ನಿಮಗೊಂದು ಜಾಗ ಕೊಡಿಸ್ಲಿಕ್ಕೆ ಆಯ್ತಾ ನಗರ ಪಂಚಾಯತ್ಗೆ? ಯಾಕೆ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ?
ಅಲ್ಲ, ಹಾಗಲ್ಲ, ನಿಮ್ಮದೇ ನೀವಿರೋ ಮೀಟಿಂಗ್ ಅಲ್ಲಿ ಅವ್ರು ಹೇಳಿದ್ದಾರೆ ಇಂತಿಂತ ಒಂದು ವಾರದಲ್ಲಿ ಜಾಗ ಹುಡುಕುದು ಅಂತ ಹೇಳಿದ್ದಾರೆ.
ಇಲ್ಲ, ನಾನು ಆ ಮೀಟಿಂಗ್ ಅಲ್ಲಿ ಕೊನೆಯ ಇಲ್ಲ ಇಲ್ಲ, ನಾನು ಅವತ್ತು
ಆಗ ನೀವು ಯಾರು ಪ್ರಶ್ನೆ ಮಾಡಲಿಲ್ಲ, ಶಾಸಕರು ಹೇಳಿದ್ರೆ ನೀವು ಒಪ್ಪಿದ್ದೀರಿ, ಎಲ್ಲ ಸದಸ್ಯರು ಕೂಡ ಇದ್ದೀರಿ.
ಅಲ್ಲ,
ಹಾಗಾದ್ರೆ ನೀವು ಮತ್ತೆ ಅಲ್ಲಿ ಎಂತ ಮೀಟಿಂಗ್ ಮಾಡಿದ ಹಾಗಾದ್ರೆ?
ಒಂದು ಅಲ್ಲ, ಒಂದು
ನಿಮ್ಮದೇ ಶಾಸಕರು, ನೀವೇ ತಪ್ಪು ಮಾಹಿತಿ ಕೊಟ್ಟರು, ಅದನ್ನು ಸರಿ ಯಾಕೆ ಕೊಡಲಿಲ್ಲ ಹಾಗಾದ್ರೆ?
ಒಂದು ಒಂದು ನಾನು ಬಂದಿರುವಂತದ್ದು ಆ ಸಭೆಗೆ ತಡವಾಗಿ, ಸಭೆ ಮುಗಿಲಿಕ್ಕಾಗ ನಾನು ಮಂಗಳೂರಲ್ಲಿ ಪಕ್ಷ ಪಾರ್ಟಿಯ ಸಭೆಗೆ ಹೋಗಿ ನಾನು ತುರ್ತಾಗಿ ಬಂದಿರುವಂತದ್ದು. ವೈಯಕ್ತಿಕವಾಗಿ ನಾನು ಮತ್ತೆ ಅದರಲ್ಲಿ ಪ್ರಶ್ನೆ ಮಾಡಿ ಆ ರೀತಿ ಹೇಳಿದಾಗ ಉತ್ತರ ಕೊಡಬೇಕಾದವರು ಅಧಿಕಾರಿಗಳು. ನಾನು ಹೇಳ್ತೇನೆ, ಉತ್ತರ ಕೊಡಬೇಕಾದವರು ಅಧಿಕಾರಿಗಳು.
ಅಲ್ಲ, ಅಧಿಕಾರಿಗಳು ಹೇಳಿದ್ರೆ ಒಂದು ವಾರದಲ್ಲಿ ಜಾಗ ಹುಡುಕಿ ಆಗಿದೆ, ಒಂದು ವಾರದಲ್ಲಿ ಜಾಗ ಮಾಡ್ತಾ ಇದ್ದಾರೆ.
ಹೌದು,
ಆಗ ಶಾಸಕರು ಹೇಳಿದ್ರು ನೀವು ಹಾಗಾದ್ರೆ ಸರಿ ಅಲ್ಲಿ ಕಸ ಮಾಡಿ ಹೊಸ ಜಾಗ ಹುಡುಕಿ ಅಂತ ಹೇಳಿದ್ದಾರೆ.
ಅಲ್ಲ, ನಾನು ಕೇಳುವಂಥದ್ದು ಅಧಿಕಾರಿಗಳೇ, ನಾನು ಕೇಳುವಂಥದ್ದು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡುವಂಥದ್ದು ಸರಿ, ಒಂದು ವಾರದಲ್ಲೇ ನೀವು ಜಾಗೆ ಮಾಡಿಕೊಡ್ಬೇಕು, ಮಾರನೇ ದಿವಸ ಕಸ ಹೋಗಿ ಅಲ್ಲಿ ಡಂಪ್ ಮಾಡ್ತೇವೆ. ಮತ್ತೆ ಅಲ್ಲಿ ಪೂರಕವಾದಂಥ ವ್ಯವಸ್ಥೆ ಇರ್ಬೋದು, ಮಿಷನರಿ ಇರ್ಬೋದು, ಇದೆಲ್ಲವನ್ನು ಮಾಡಿ ನೀವು ಸಂಸ್ಕರಣೆಗೆ ವ್ಯವಸ್ಥೆ ಮಾಡದೆ ಮತ್ತೆ ಇನ್ನೊಂದು ಕಲ್ಚರ್ಪೆಯನ್ನು ಸೃಷ್ಟಿ ಮಾಡ್ತೀರಾ ನೀವು. ಅಧಿಕಾರಿಗಳಿಗೆ ತಲೆಯಲ್ಲಿ ಮೆದುಳು ಬೇಕಲ್ಲ. ನಾನು ಹೇಳುವಂಥದ್ದು, ಶಾಸಕರು ಹೊಸಬರಿದ್ದಾರೆ, ಅವರಿಗೆ ಕಸದ ನಿರ್ವಹಣೆ ಬಗ್ಗೆ ಅಷ್ಟು ವ್ಯವಸ್ಥೆಗಳು ಗೊತ್ತಿಲ್ಲದೆ ಇರ್ಬೋದು. ಅಧಿಕಾರಿಗಳಿಗೆ ಗೊತ್ತಿಲ್ವಾ? ದೈನಂದಿನ ಕಸ ನಿರ್ವಹಣೆ ಮಾಡೋರಿಗೆ ಗೊತ್ತಿಲ್ವಾ? ಕೇಳಬೇಕಿತ್ತಲ್ಲ. ಸರಿ, ಒಂದೇ ವಾರದಲ್ಲಿ ಜಾಗ ಮಾಡಿದ್ರು ಕೂಡ ಇವರು ಹೇಗೆ ಶಾಸಕರಿಗೆ ಮಾಹಿತಿಯನ್ನು ಕೊಟ್ಟರು ಒಂದು ವಾರದಲ್ಲಿ ಜಾಗ ಮಾಡಿಕೊಡ್ತೀವಿ ಅಂತೇಳಿ? ಅಥವಾ ಒಂದು ವಾರದಲ್ಲಿ ಜಾಗ ಮಾಡಿದ ಕೂಡಲೇ ಅಲ್ಲಿ ತಗೊಂಡೋಗಿ ಕಸವನ್ನು ರಾಶಿ ಹಾಕ್ಲಿಕ್ಕೆ ಬಿಡ್ತಾರೆ ಇದು. ನಾನೇ ಎದುರು ನಿಂತು ಪ್ರತಿಭಟನೆ, ನಮ್ಮ ಎಲ್ಲ ಮೆಂಬರ್ಗಳು ಎದುರು ನಿಂತು ಪ್ರತಿಭಟನೆ ಮಾಡ್ತೇವೆ, ಕಸವನ್ನು ವಾಪಸ್ ಇನ್ನೊಂದು ಕಡೆಯಲ್ಲಿ ರಾಶಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹಾಗಾದ್ರೆ ಇಲ್ಲಿ ನಗರ ಪಂಚಾಯತ್ ಬೇರೆ ಜಾಗ ಹುಡುಕುವ ಯಾವುದೇ ಪ್ರಸ್ತಾಪನೆ ಇಲ್ವಾ?
ಸಾಕಷ್ಟು ಪ್ರಸ್ತಾಪನೆಗಳಿದೆ. ನಾವು ಜಾಗ ಕೊಟ್ಟದ್ದನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ಒಪ್ಪಿಕೊಳ್ತಾ ಇಲ್ಲ. ನಾನು ನೇರವಾಗಿ ಹೇಳ್ತೇನೆ, ಕಂದಾಯ ಇಲಾಖೆಯಿಂದಲೇ ಈ ಸಮಸ್ಯೆಗಳಾಗ್ತಾ ಇರುವಂತದ್ದು. ಬೇರೆ ಕಡೆಯಲ್ಲಿ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಭೂಮಿಗಳನ್ನ ನಗರ ಪಂಚಾಯತಿ ವಹಿಸಿಕೊಡ್ತಾರೆ. ಸರ್ಕಾರಿ ಅವಶ್ಯಕತೆಗಳಿಗೆ ಬಿಟ್ಟು ಉಳಿದ ಜಾಗವನ್ನ ನಗರ ಪಂಚಾಯತಿ ಬಿಟ್ಟುಕೊಡ್ತಾರೆ, ನಗರ ಪಂಚಾಯತ್ನ ಅವಶ್ಯಕತೆಗಳಿಗೆ. ಯಾಕಂದ್ರೆ ಅಲ್ಲಿ ಆಡಳಿತ ಇರುವಂತ ಸ್ಥಳೀಯ ಆಡಳಿತ.
ಬೇರೆ ಕಡೆಯಲ್ಲಿ ಹೇಗೆ ಆಗ್ತದೆ? ಈಗ ಇರುವಂಥದ್ದು ಈಗ ಕಲ್ಚರ್ಪಲ್ಲಿ ಮಾಡುವಂಥದ್ದು ಅದೇ ರೀತಿ ಮುಂದುವರಿತದೆ. ಅವರಿಗೆ ನಾವು ಯಾವುದೇ ರೀತಿಯ ಸಮಸ್ಯೆಗಳನ್ನು ಮಾಡದ ಹಾಗೆ ನಾವು ಅವರನ್ನು ಒಂದು ಒಗ್ಗಟ್ಟಾಗಿ ನಾವು ಮಾಡುವಂತ ನಾನು ನಿನ್ನೆ ಮಾತಾಡಿದ್ದೇನೆ. ಈ ಒಂದಿಬ್ಬರನ್ನು ಕಾಂಟ್ಯಾಕ್ಟ್ ಕೂಡ ಆಗಿದ್ದೇನೆ. ಅವರು ಹೇಳುವುದು ಹೇಗೆಂದ್ರೆ, ನಮಗೆ ಸಮಸ್ಯೆ ಆಗಬಾರ್ದು ಅಂತ, ನೀವೊಮ್ಮೆ ಬಂದು ನೋಡ್ಬೇಕು, ನಾನು ಬರ್ತೇನೆ ಅಂತೇಳಿ. ನಮಗೆ ಅವಧಿ ಸಿಕ್ಕಿದ್ದೆ ಮೊನ್ನೆ, ಬಂದ ಕೂಡಲೇ ನೀತಿ ಸಂಹಿತೆ ಬಂದ ಕಾರಣ ಈಗ ನಾವು ಇನ್ನೋಗಿ ನೇರ ಹೋಗಿ ಅಲ್ಲಿ ಮಾತಾಡುವಂಥದ್ದು ಆಗ್ಲಿ ಅಧಿಕಾರ ಚಲಾಯಿಸುವಂಥದ್ದು ಆಗುದಿಲ್ಲ. ಇದರ ಬಗ್ಗೆ ಏನಿದ್ರು ನಮ್ಮ ನಗರ ಪಂಚಾಯತ್ ಅಧಿಕಾರಿ ವರ್ಗದವರು ಇದನ್ನು ಈಗ ಮುಂದೆ ನಿಂತು ಮಾಡ್ಬೇಕಾಗ್ತದೆ. ನಮಗೆ ಒಂದು ಆರೋಗ್ಯ ಅಧಿಕಾರಿ ಇಲ್ಲ, ಬೇಕಾದ ಅಧಿಕಾರಿಗಳಲ್ಲಿ ಯಾರಿಲ್ಲದ ಕಾರಣ ನಮಗೆ ತುಂಬಾ ಸಮಸ್ಯೆ ಆಗ್ತಾ ಉಂಟು. ಅಧಿಕಾರಿ ವರ್ಗ ಬಂದ್ರೆ ಮಾತ್ರ ನಮಗೆ ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ನಾವು ಹೇಳಿದ ಕೆಲಸವನ್ನು ಸ್ವಲ್ಪ ಅಧಿಕಾರಿ ವರ್ಗದವರು ಸಹ ಮಾಡ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಮಗೂ ಸ್ವಲ್ಪ ಸಮಸ್ಯೆ ಆಗ್ತಾ ಹೋಗ್ತಾ ಉಂಟು. ಹಾಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಎಲ್ಲ ನಗರ ಪಂಚಾಯತ್ ಗೌರವಾನ್ವಿತ ಸದಸ್ಯರುಗಳು ಸೇರಿ ಒಂದು ಹಂತಕ್ಕೆ ಬಂದು ಇದರ ಬಗ್ಗೆ ಒಂದು ಮಾಹಿತಿಯನ್ನು ಸಂಗ್ರಹ ಮಾಡಿ ಕಸದ ಬಗ್ಗೆ ಒಂದು ಮೀಟಿಂಗ್ ಅನ್ನು ಮಾಡ್ತೇವೆ ಅಂತ ಇದ್ದೇವೆ.
ಆ ಥರ ಏನಾದರೂ ಮಾಡಿಕೊಂಡು ನಾವು ಹೊರಗೆ ಕಳಿಸ್ತೇವೆ. ಸ್ವಲ್ಪ ಸ್ವಲ್ಪ ಉಳಿದ ಕಸಗಳನ್ನು ಮಾತ್ರ ಈಗ ಅಲ್ಲಿ ಸೆಗ್ರಿಗೇಷನ್ ಮಾಡಿ ವ್ಯವಸ್ಥಿತ ರೀತಿಯಲ್ಲಿ ಮಾಡುದು ಅಂತ ನಾವು ಒಂದು ನಿರ್ಣಯ ಮಾಡುದು. ಆದ್ರೂ ಒಂದೀಗ ಕಸ ಹೋಗ್ಲಿಕ್ಕೆ ನಮಗೆ ವ್ಯವಸ್ಥೆ ಆಗ್ಲೇಬೇಕಲ್ಲಿ. ಈಗ ಅಡ್ಡ ಕಟ್ಟಿ ಇಟ್ಟಿದ್ದಾರೆ, ಇದ್ದ ಕಸವನ್ನು ಈಗ ಏನ್ ಮಾಡುದು? ಇಲ್ಲಿ ಇಟ್ಟುಕೊಡ್ಲಿಕ್ಕೆ ಆಗುದಿಲ್ಲ. ಮೊದಲಿಂದ ನಡೆದು ಬಂದಂಥದ್ದು. ಹಾಗೆ ನಾವು ಸೌಹಾರ್ದತೆಯಿಂದ ಮಾತಾಡಿಕೊಂಡು ಕೆಲಸವನ್ನು ಮಾಡ್ತಾ ಇದ್ದೇವೆ. ಹೇಳಲಿಕ್ಕಿಲ್ಲ. ಆಗ ಜೀವದಲ್ಲಿರುವಾಗೆಲ್ಲ ಮುಗೀತದೆಲ್ಲ ಈಗ. ಮತ್ತೆ ಏನು
ಫಸ್ಟಿಗೆ ಅವರ ಭಿಕ್ಷೆಗಳಿಗೆ ಬಡಿಸಿ.
ಹಾಗೆಲ್ಲ ಹಾಗೆ ತಿಂದ್ರೆ ಜೀವಂತವಾಗಿರ್ತದೆ, ಮತ್ತೆ ಮಾಡುವ ಅವಶ್ಯಕತೆ ಇಲ್ವೋ ಏನೋ ಅಂತ ನನಗೆ ಹಾಗೆ ಅನಿಸ್ತದೆ. ಅಲ್ಲ, ಅದಕ್ಕೆಲ್ಲ ಅವಕಾಶ ಬೇಡ, ಅವ್ರು ಬಡಿಸುವುದು ಬೇಡ, ಮಾಡುದು ಬೇಡ, ನಾವೊಂದು ಹಂತಕ್ಕೆ ಬರುವ ಅಷ್ಟೇ.